ಹಾಗೂ ಯೂನಿಫಾರ್ಮ್ ಸಿವಿಲ್ ಕೋಡ್ ಅನ್ನು ಯಾವ ಇತರೆ ರಾಜ್ಯಗಳು ಯಾವ ರೀತಿ ಇವತ್ತು ಮಾಡಿದೆ ಅದನ್ನು ಕರ್ನಾಟಕದಲ್ಲಿ ಮಾಡಬೇಕಂತೇಳಿ ಆಗ್ರಹ ಮಾಡ್ತೀನಿ. ಒಂದು ವೇಳೆ ಮಾಡದೆ ಹೋದ್ರೆ ಈ ಭಯೋತ್ಪಾದಕ ಸಂಘಟನೆ ಆಗಲಿ ಇವರನ್ನು ನಿಗ್ರಹಿಸುವುದು ಅಷ್ಟೊಂದು ಸುಲಭದ ಮಾತಲ್ಲ. ಸ್ಲೀಪರ್ ಸೆಲ್ಗಳು ಇವತ್ತು ಆಕ್ಟಿವ್ ಆಗಿವೆ ಭಾರತಾದ್ಯಂತ. ಅದು ವಿಶೇಷವಾಗಿ ಕರ್ನಾಟಕದ ಗಡಿ ಜಿಲ್ಲೆಗಳು ವಿಜಯಪುರ ಸೇರಿಕೊಂಡು ಸ್ಲೀಪರ್ ಸೆಲ್ಗಳು ಇವತ್ತು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾವೆ. ಅಲ್ಲಿ ನಾನು ಹಿಂದೂ ಮುಸ್ಲಿಂ ವಿಷಯಕ್ಕೆ ನಾನು ಬರಂಗಿಲ್ಲ, ಎಲ್ಲ ರಾಷ್ಟ್ರಭಕ್ತರೇ ನಾವು. ಇಲ್ಲಿರುವಂತಹ ಹಿಂದೂ ಮುಸ್ಲಿಮರ ಮಧ್ಯೆ ವಿಷ ಬೀಜ ಬಿತ್ತಿ ನಮ್ಮ ನಮ್ಮಲ್ಲಿ ಒಡಕನ್ನು ತಂದು ತಮ್ಮ ಬೇಳೆಯನ್ನು ಬೇಯಿಸುವಂತ ಕೆಲಸ ದೇಶದ್ರೋಹಿಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ಈ ದಿಶೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಗಂಭೀರವಾಗಿ ಒಂದು ವಿಶೇಷ ಸಭೆಯನ್ನು ಕರೆದು, ಕ್ಯಾಬಿನೆಟ್ ಸಭೆಯನ್ನು ಕರೆದು ಈ ಎರಡು ಬಿಲ್, ಜನಸಂಖ್ಯಾ ನಿಯಂತ್ರಣ ಇರ್ಬೋದು, ಯೂನಿಫಾರ್ಮ್ ಸಿವಿಲ್ ಕೋಡ್ ತರಬೇಕಂತೇಳಿ ಆಗ್ರಹ ಮಾಡ್ತೀನಿ. ಅದ್ರ ಜೊತೆಗೆ ಇವತ್ತು ತಮಗೆ ಇನ್ನೊಂದು ಹೇಳಬೇಕಪ್ಪ ಅಂದ್ರೆ, ಭಯೋತ್ಪಾದಕನ ಬಗ್ಗೆ ವಿಶ್ವದಲ್ಲಿ 1500 ಭಯೋತ್ಪಾದಕ ಸಂಘಟನೆಗಳಿವೆ. ಕೇಳಿದ್ರೆ ಆಶ್ಚರ್ಯ ಆಗ್ತದೆ. ಅದರಲ್ಲಿ ISIS ಬಂತು, ಅಲ್ ಖೈದಾ ಬಂತು, ಹರ್ಕತೆ ಉಲ್ ಮುಜಾಹಿದೀನ್ ಬಂತು, ಲಷ್ಕರ್ ಎ ತೊಯ್ಬಾ ಬಂತು, ಅನೇಕ ಸಂಘಟನೆಗಳು, 1500 ಸಂಘಟನೆಗಳು ಇವತ್ತು ಸಕ್ರಿಯ ಆಗ್ಯಾವ. ಎಲ್ಲಾ ತುರದು ಉದ್ದೇಶ ಒಂದೇ ಅದ, ಗಜ್ವಾ ಎ ಹಿಂದ್. ಏನು ಗಜ್ವಾ ಎ ಹಿಂದ್? ಗಜ್ವಾ ಅಂದ್ರೆ ಯುದ್ಧ, ಹಿಂದ್ ಅಂದ್ರೆ ಹಿಂದೂಸ್ತಾನದ ಮೇಲೆ. 2047ರಲ್ಲಿ ಭಾರತವನ್ನು ಸಂಪೂರ್ಣ ಇಸ್ಲಾಮೀಕರಣ ಮಾಡಬೇಕಂತೇಳಿ 1500 ಸಂಘಟನೆಗಳು ಪಣ ತೊಟ್ಟಿವೆ. ಅದಕ್ಕೆ ಇವತ್ತು ಭಾರತದಲ್ಲಿರುವಂತಹ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಒಗ್ಗಟ್ಟಾಗಿ ದೇಶದ್ರೋಹಿಗಳನ್ನು ಎದುರಿಸುವಂತಹ ದಿನಗಳು ಇವತ್ತು ಬಂದುದಿದೆ. ಕೇವಲ ಸರ್ಕಾರ, ಪೊಲೀಸ್ ಇಲಾಖೆ, ಮಿಲಿಟರಿ ಮಾಡುವಂತ ಕೆಲಸ ಅಲ್ಲ, ಇಲ್ಲಿಯ ಜನತೆ ಕೂಡ ಜಾಗೃತ ಆಗಬೇಕಾಗಿದೆ. ಅದಕ್ಕೆ ನಾನು ಒಂದು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕಿರ್ಬೋದು, ರಾಜ್ಯ ಸರ್ಕಾರಕ್ಕಿರ್ಬೋದು, ಆಗ್ರಹ ಮಾಡ್ತೀನಿ. ಏನು ಭಯೋತ್ಪಾದಕ ಚಟುವಟಿಕೆಗಳನ್ನು ನಡೆಸುವಂತ ದೇಶದ್ರೋಹಿಗಳದಾರಲ್ಲ, ಉಗ್ರವಾದಿಗಳು, ಅವರನ್ನು ಯಾವಾಗ ಯಾವಾಗ ನೀವು ಎನ್ಕೌಂಟರ್ ಮಾಡ್ತೀರಿ, ಅವರಿಗೆ ಗೌರವಯುತವಾಗಿ ಅವರ ಮರಣದ ಕ್ರಿಯೆಗಳನ್ನು ಮುಗಿಸ್ಬೇಡ್ರಿ, ಅಂತಿಮ ಕ್ರಿಯೆಗಳನ್ನು ಮುಗಿಸ್ಬೇಡ್ರಿ. ಆ ಯಾವ್ಯಾವ ಜಿಹಾದಿಗಳು, ಉಗ್ರವಾದಿಗಳು ದೇಶದ್ರೋಹಿ ಕೆಲಸ ಮಾಡಿ ಎನ್ಕೌಂಟರ್ ಆಗ್ತಾರೋ ಅವರ ಹೆಣವನ್ನು ಹುಗಿದು ಅದರ ಮೇಲೆ ಸಾರ್ವಜನಿಕ ಶೌಚಾಲಯ ಕಟ್ಟುವಂತ ಕೆಲಸ ಆಗಬೇಕು. ಅಂದಾಗ ಮಾತ್ರ ಬರುವಂತ ಭಯೋತ್ಪಾದಕರಿಗೆ ಭಯ ಹುಟ್ಟುತ್ತದೆ. ನಾ ಸ್ವರ್ಗಕ್ಕೂ ಹೋಗಂಗಿಲ್ಲ, ನರಕಕ್ಕೂ ಹೋಗಂಗಿಲ್ಲ, ಸಾರ್ವಜನಿಕ ಶೌಚಾಲಯ ನಾನು ಹೆಣದ ಮೇಲೆ ಕಟ್ತಾರ ಅನ್ನೋ ಭಯ ಬರಬೇಕು. ಯಾಕಂದ್ರೆ ದೇಶದ್ರೋಹಿಗಳು ಯಾವ ಭಾಷೆ ತಿಳ್ಕೊತಾರೋ ಅದೇ ಭಾಷೆಯಲ್ಲಿ ಉತ್ತರ ಕೊಡ್ಲಿಕ್ಕೆ ಸರ್ಕಾರಗಳು ತಯಾರಾಗಬೇಕಾಗ್ತದೆ. ಸೌಮ್ಯ ಸ್ವಭಾವದಿಂದ, ಶಾಂತಿ ಮಂತ್ರದಿಂದ ಭಯೋತ್ಪಾದಕರನ್ನ ನಾವು ಹತೋಟಿಯಲ್ಲಿ ಇಡ್ಲಿಕ್ಕೆ ಸಾಧ್ಯ ಇಲ್ಲ. ಕ್ರಾಂತಿಕಾರಿ ನಿರ್ಣಯಗಳಿಂದ ಮಾತ್ರ ಭಯೋತ್ಪಾದಕರನ್ನ ಹತೋಟಿಯಲ್ಲಿ ಇಡ್ಲಿಕ್ಕೆ ಸಾಧ್ಯ ಇದೆ. ಅತ್ಯಂತ ಗಂಭೀರ ವಿಚಾರ ಅದ. ಇದನ್ನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ಕೂಡ ಇದನ್ನು ಮಾಡಬೇಕು ಅಂತೇಳಿ ಮಾಧ್ಯಮದ ಮುಖಾಂತರ ನಾನು ಇವತ್ತು ಕೇಳ್ಕೊತೀನಿ.